Welcome to wishful Aduge Mane. ಇವತ್ತೇ ಅಮ್ಮನ ಕೈ ರುಚಿಯಿಂದ ಒಂದು ತುಂಬ ಡಿಫ್ರೆಂಟಾಗಿ ರೆಸಿಪಿ ಮಾಡ್ತಾಯಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಹುಣಸೆ ಹಣ್ಣು ಇದೆ, ಅದರ ಜೊತೆ ಇಲ್ಲಿ ಹುರುಗಡ್ಲೆ ಕೂಡ ಇದೆ. ಇದಕ್ಕೆ ಫುಟಾಣಿ ಕೂಡ ಅಂತೀವಿ. ಸೊ ಇವತ್ತೇ ಹುಣಸೆ ಹಣ್ಣು ಮತ್ತು ಹುರುಗಡ್ಲೆಯಿಂದ ತುಂಬ ಯೂನಿಕ್ಕು ಮತ್ತು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡ್ತಾಯಿದ್ದೀವಿ. ಒಂದು ಸರ್ತಿ ಮಾಡಿಬಿಟ್ಟು ನೀವು ವಾರದ ಗಟ್ಟಲೆನೂ ಕೂಡ ಇದನ್ನು ತಿನ್ಕೋಬೋದು. ಮಾಡೋದು ತುಂಬ ಈಸಿ ಇದೆ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಿಂದ ದಿಢೀರಂತ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಅಂತಲೇ ಅನ್ಬೋದು. ಸೊ ನೋಡಿ, ಇಲ್ಲಿ ಇವಾಗ ಇದು ಹುರುಗಡ್ಲೆ ಏನಿದೆ ಅಲ್ಲ, ಹುರುಗಡ್ಲೆನ ನಾವು ಪುಡಿ ಮಾಡ್ಕೊಂಡು ಬರಬೇಕು ಈ ಹುರುಗಡ್ಲೆದು. ಸೊ ಯಾವ ಥರ ಪುಡಿ ಮಾಡೋದಂದರೆ ನೋಡಿ, ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು ಹುರುಗಡ್ಲೆದು. ನೋಡಿ, ಈ ಸಣ್ಣ ಪುಡಿಯಾಗಿದೆ, ನೀರು ಹಾಕಬಾರ್ದು, ಇದೇ ಥರ ಮಾಡ್ಕೋಬೋ ಮಾಡ್ಕೋಬೇಕು. ಮತ್ತು ಈ ಪುಡಿನೂ ಕೂಡ ನೀವು ಒಂದು ಸರ್ತಿ ಮಾಡಿ ತಿಂಗಳಾನುಗಟ್ಲೆನೂ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಫ್ರಿಜ್ಜಿಗೆ ಇಡಬೇಕಂತೇನಿಲ್ಲ, ಔಟ್ಸೈಡ್ ಇಟ್ಟಿದ್ರು ಹದಿನೈದು ದಿವಸ ಏನೂ ಆಗಲ್ಲ, ಫ್ರಿಜ್ಜಿಗೆ ಇಟ್ಟಿದ್ರು ಒಂದು ಒಂದೂವರೆ ತಿಂಗಳು ಏನೂ ಆಗೋದಿಲ್ಲ. ಸೊ ಈ ರೆಸಿಪಿಗೆ ಬರೀ ಹುರುಗಡ್ಲೆ ಇದ್ದರೆ ಸಾಕು, ಹುಣಸೆಹಣ್ಣು ಹುರುಗಡ್ಲೆ ಈ ರೆಸಿಪಿ ನಮ್ಮದು ರೆಡಿ ಆಗುತ್ತೆ. ಸೊ ಇವಾಗ ಈ ಹುರುಗಡ್ಲೆ ಪುಡಿನ ನಾವು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ಇಲ್ಲಿ ನೋಡಿ, ಅಮ್ಮ ಹುಣಸೆ ಹಣ್ಣು ನೆನೆಸಿದ್ದಾರೆ. ನೋಡಿ, ಆ ಹುಣಸೆ ಹಣ್ಣನ್ನು ಅಮ್ಮ ಇವಾಗ ಕ್ಯೂಸ್ತಾ ಇದ್ದಾರೆ. ಯಾಕಂದರೆ ನಾವು ಇದನ್ನು ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನಮ್ಮದು ದಿಢೀರಂತ ಈ ರೆಸಿಪಿ ಆಗುತ್ತೆ. ಹಾರ್ಡ್ಲಿ ಒಂದು ಹತ್ತು ನಿಮಿಷ ಅಷ್ಟೇ ನಾವು ಈ ಹುಣಸೆ ಹಣ್ಣನ್ನು ನೆನೆಸಿದ್ದೀವಿ. ಈ ಥರ ಇದ್ರದ್ದು ರಸನ ತಕ್ಕೋಬೇಕು. ಇವಾಗ ಈ ಥರ ಕಿವುಚ್ಬಿಟ್ಟು ಈ ಬೌಲನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಇವಾಗ ನೋಡಿ, ಇಲ್ಲೊಂದು ಬಾಣಲಿನ ತಗೊಂಡು ಅದ್ರ ಒಳಗಡೆ ಬಿಸಿ ನೀರನ್ನು ಹಾಕೋತಾ ಇದ್ದಾರೆ. ಸೊ ನೋಡಿ, ಈ ಥರ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಇಲ್ಲಿ ನಾವು ಬಿಸಿ ನೀರನ್ನು ಹಾಕೋಬೇಕು. ಇವಾಗ ನೋಡಿ, ನಾವು ಏನು ಹುರುಗಡ್ಲೆ ಪುಡಿನ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಹುರುಗಡ್ಲೆ ಪುಡಿನ ಈ ನೀರದೊಳಗಡೆ ಹಾಕೋಬೇಕು. ಯಾಕಂದರೆ ಗಂಟಾಗಬಾರ್ದು ಅಂತ ಹೇಳಿಬಿಟ್ಟು ನಾವು ಒಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನಮ್ಮ ರೆಸಿಪಿ ತುಂಬ ದಿಢೀರಂತ ಆಗುತ್ತೆ. ನೋಡಿ, ಬಿಸಿ ನೀರಿಗೆ ಹುರುಗಡ್ಲೆ ಪುಡಿನ ನೀಟಾಗಿ ಕಲಿಸ್ಕೋಬೇಕು. ಗಂಟು ಇಲ್ಲದೆ ಥರ ನಾವು ಇದನ್ನು ಕಲಿಸ್ಕೋಬೇಕು. ಥಿಕ್ನೆಸ್ಸನ್ನು ನೋಡಿಬಿಟ್ಟು ಕೂಡ ನೀವು ಇದನ್ನು ಕಲಿಸ್ಕೋಬೋದು. ನೋಡಿ, ತಣ್ಣೀರಿಗೆ ಹಾಕಿದರೆ ನಿಮಗೆ ಆ ಟೆಕ್ಚರ್ ಬರೋದಿಲ್ಲ, ಹಾಗಾಗಿ ಇಲ್ಲಿ ಬಿಸಿ ನೀರನ್ನೇ ನಾವು ಇಲ್ಲಿ ಯೂಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ನಾವು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಬಾಣಲಿನ ಇಟ್ಕೊಂಡಿರೋದು, ನೀವು ಬೇಕಂದರೆ ಕಡಾಯಿನೂ ಕೂಡ ಇಟ್ಕೋಬೋದು. ಇದ್ರ ಒಳಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ತುಂಬ ಕಡಿಮೆ ಎಣ್ಣೆಯಲ್ಲಿನೂ ಕೂಡ ಈ ರೆಸಿಪಿ ಮಾಡ್ಕೋಬೋದು. ನೋಡಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಜೀರಿಗೆನ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಬೇಕು. ನೋಡಿ, ಸಾಸಿವೆ ಜೀರಿಗೆ ಸಿಡಿಬೇಕಾದ್ರೆ ಇದ್ರ ಒಳಗಡೆ ಒಂದು ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ. ಹಿಂಗೆ ಹಾಕೊಳ್ಳೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರು ಕೂಡ ಹಿಂಗನ್ನು ಬಳಸಿದರೆ ಅವರಿಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಇವಾಗ ಇದ್ರೊಳಗಡೆ ತುರಿದಿರೋದು ಶುಂಠಿನ ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ತುರಿದಿರೋ ಶುಂಠಿ ಹಾಕೋತಾ ಇರೋದು. ಇವತ್ತೇ ನಾವು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿನ ಮಾಡ್ತಾ ಇದ್ದೀವಿ. ನೋಡಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೊಳ್ಳೋಣ.
ತುಂಬ ಚೆನ್ನಾಗಿ ಘಮ ಬರುತ್ತೆ. ಫ್ಲೇಮನ್ನು ಮಾತ್ರ ನಾನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು, ಯಾಕಂದರೆ ಇದ್ರ ಶುಂಠಿದೆಲ್ಲ ಹಸಿ ವಾಸನೆ ಹೋಗಬೇಕು. ಇವಾಗ ನೋಡಿ, ಇದ್ರ ಒಳಗಡೆ ನಾವು ಏನು ಹುರ್ಗಡ್ಲೆದು ನೀರನ್ನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಈ ಟೈಮಲ್ಲಿ ಹಾಕ್ಕೋಬೇಕು. ನೋಡಿ ಎಷ್ಟು ತಿಳಿ ಇದೆ ಅಂತ ಇಲ್ಲಿ ನೀವು ನೋಡ್ಬೋದು. ಇವಾಗ ನೋಡಿ, ಇಲ್ಲಿ ಡ್ರೈ ಮಸಾಲಾನ ಹಾಕೋತಾ ಇದ್ದೀವಿ. ಉತ್ತರ ಕರ್ನಾಟಕದ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಸ್ಪೆಷಲ್ ಡ್ರೈ ಮಸಾಲ ಇದು. ಸೊ ಇದನ್ನೊಂದು ಅರ್ಧ ಸ್ಪೂನಷ್ಟು ಹಾಕೊಂಡಿರೋದು. ಖಾರನ ನೋಡಿಬಿಟ್ಟು ಇಲ್ಲಿ ನೀವು ಇದನ್ನು ಹಾಕೋಬಹುದು. ಯಾರಿಗಾದರೆ ಉತ್ತರ ಕರ್ನಾಟಕದ ಡ್ರೈ ಪೌಡರ್ ಬೇಕಂದರೆ ಅಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲಿ ನಾವು ಆರ್ಡರ್ ಮಾಡ್ಬೋದು. ಇವಾಗ ಒಂದು ಸ್ವಲ್ಪ ಬೆಲ್ಲನ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಸೊ ಉತ್ತರ ಕರ್ನಾಟಕದ್ದು ನಿಮಗೆ ಪ್ರಾಡಕ್ಟ್ಸ್ಗಳು ಬೇಕಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಹೋಮ್ ಮೇಡ್ ಮತ್ತು ಪ್ಯೂರ್ ಆರ್ಗ್ಯಾನಿಕ್ಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಇವಾಗ ನಾವು ಏನು ಕಿವುಚ್ಕೊಂಡು ಇಟ್ಕೊಂಡಿದ್ವಲ್ಲ ಹುಣಸೆ ಹಣ್ಣಿನ ರಸನ ಹಾಕೋಬೇಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹುಳಿಗೆ ಇಲ್ಲಿ ಬರೀ ನಾವು ಹುಣಸೆ ಹಣ್ಣಿನ ರಸ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ನೋಡಿದ್ರಲ್ಲ, ಬರೀ ಹುರ್ಗಡ್ಲೆ ಮತ್ತು ಹುಣಸೆ ಹಣ್ಣು ಇದ್ದರೆ ಈ ರೆಸಿಪಿ ಆಗುತ್ತೆ. ಇದಕ್ಕೆ ಟೊಮೆಟೊ ಬೇಕಾಗಿಲ್ಲ, ಯಾವುದೂ ಸ್ಪೆಸಿಫಿಕ್ ಮಸಾಲೆ ಬೇಕಾಗಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಕೂಡ ಬೇಕಾಗಿಲ್ಲ. ಸೊ ನಿಮ್ಮ ಹತ್ರ ಬರೀ ಎರಡೇ ನಿಮಿಷ ಇದೆ ಅಂದರೆ ಈ ರೆಸಿಪಿನ ನೀವು ಆರಾಮಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಅನ್ನದ ಜೊತೆ ಯಾರಾದರೂ ರಸಂ ಇಷ್ಟಪಡ್ತಾರೆ ಅಂದರೆ ಅವರಿಗೆ ಈ ಸಾರನ್ನು ನೀವು ಮಾಡಿಕೊಡ್ಬೋದು. ನೋಡಿ, ಇದನ್ನು ಇವಾಗ ಎರಡು ನಿಮಿಷ ಚೆನ್ನಾಗಿ ಕುದಿಸಿದ್ದೀವಿ. ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ರುಚಿ ಜಾಸ್ತಿ ಆಗುತ್ತೆ. ಥಿಕ್ನೆಸ್ಸಕ್ಕೆ ನೀವು ಬೇಕಂದರೆ ಹುರ್ಗಡ್ಲೆ ಪುಡಿನ ಹೆಚ್ಚು ಕಡಿಮೆ ಹಾಕೋಬೋದು. ಬಟ್ ಇದು ರಸಂ ಥರ ತುಂಬ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನೀವು ರಸಂ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡ್ರೆ ಒಳ್ಳೆಯದೇನೆ. ಸೊ ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೊಳ್ಳೋಣ. ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡೋಣ. ಬೆಲ್ಲ ಯಾರು ತಿನ್ನಂಗಿಲ್ಲ, ಜಾಸ್ತಿ ಶುಗರ್ ಇದೆ ಅನ್ನೋರು ಸ್ಕಿಪ್ ಮಾಡ್ಬೋದು ಅಥವಾ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕೋಬೋದು. ಯಾಕಂದರೆ ಹುಣಸೆ ಹಣ್ಣು ಹಾಕಿರ್ತೀವಲ್ಲ, ಸೊ ಒಂದು ಸ್ವಲ್ಪ ಖಟ್ಟಾ ಮೀಠಾ ಫ್ಲೇವರ್ ಬರುತ್ತೆ, ರುಚಿ ಹುಳಿ ತುಂಬ ಸಖತ್ತಾಗಿ ಫ್ಲೇವರ್ ಕೊಡುತ್ತೆ. ಸೊ ಇವಾಗ ನಮ್ದು ಇದು ರಸ ಕುದ್ದು ರೆಡಿಯಾಗಿದೆ. ಹುಣಸೆ ಹಣ್ಣು ಮತ್ತು ಹುರ್ಗಡ್ಲೆದು ರಸ ರೆಡಿಯಾಗಿದೆ. ಇದನ್ನು ನೀವು ಆಚೆ ಇಟ್ಟಿದ್ರೆ ಎವ್ರಿ ಡೇ ಒನ್ ಟೈಮ್ ಬಿಸಿ ಮಾಡಿದರೆ ಸಾಕು, ಒಂದು ನಾಲ್ಕು ದಿವಸ ಕೆಡೋದಿಲ್ಲ. ಫ್ರಿಜ್ಜಿಗೆ ಇಟ್ಟಿದ್ರೆ ಎಂಟು ದಿವಸ ಕೆಡೋದಿಲ್ಲ. ಸೊ ಇದನ್ನು ನೀವು ಅನ್ನದ ಜೊತೆ ಸರ್ವ್ ಮಾಡ್ಬೋದು, ಅನ್ನ ರಸಮ್ ಅಂತಲೂ ತಿನ್ಕೋಬೋದು. ಸೊ ಇವಾಗ ಈ ರಸಮನ್ನು ನಾವು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ತುಂಬ ಸಖತ್ತಾಗಿರುತ್ತೆ. ನೀವು ಮುದ್ದೆ ತಿಂತೀನಿ ಅಂದರೆ ಮುದ್ದೆ ಜೊತೆ ಕೂಡ ಸರ್ವ್ ಮಾಡ್ಬೋದು.
ನೋಡಿ, ನಮ್ಮದು ಬಿಸಿ ಬಿಸಿ ಹುಣಸೆಹಣ್ಣು ಹುರುಗಡ್ಲೆದು ರಸ ರೆಡಿಯಾಗಿದೆ. ತುಂಬ ಯುನಿಕ್ಕು, ತುಂಬ ಡಿಫ್ರೆಂಟು. ಒಂದು ಸರ್ತಿ ಮಾಡಿ ಎಂಟು ದಿವಸ ತಿನ್ಕೋಬೋದು. ಯಾವ ಥರ ಅಂತಲೂ ನಾನು ನಿಮಗೆ ಹೇಳಿದ್ದೀನಿ. ನೋಡಿ, ಇವಾಗ ಇದನ್ನು ರಸನ ನಾವು ಟೇಸ್ಟ್ ಮಾಡಿ ನೋಡೋಣಂತೆ. ಇಲ್ಲಿ ನಮ್ಮ ಅಕ್ಕನ ಮಗಳಿದ್ದಾಳೆ ಕವಿತಾ, ನಮ್ಮ Wishful Aduge Maneಯಲ್ಲಿ ಇವತ್ತು ಅವಳು ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾಳೆ. ಹೇಗಿದೆ ಕವಿತಾ?
ತುಂಬ ಚೆನ್ನಾಗಿದೆ, ಹುಳಿ ರುಚಿ ತುಂಬ ಸಖತ್ತಾಗಿದೆ,
ಹೌದಾ? ಹುರುಗಡ್ಲೆದು ಫ್ಲೇವರ್ ಹೇಗೆ ಅನ್ನಿಸ್ತಾ ಇದೆ?
ಚೆನ್ನಾಗಿದೆ ಫ್ಲೇವರ್.
ಚೆನ್ನಾಗಿದೆಯಾ? ಮಾಡ್ಕೊಂಡು ಎಲ್ಲರೂ ತಿನ್ಕೋಬೋದಲ್ಲ?
ಹೌದು ಹೌದು.
ಓಕೆ, ಸೊ ಈ ಥರ ಒಂದು ರಸಮನ್ನು ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾಡಿ ಮರಿಬೇಡಿ. ಇವತ್ತೇ ಅಮ್ಮನ ಕೈ ರುಚಿದು ಇದು ಇನ್ಸ್ಟಂಟ್ ದಿಢೀರ್ ರೆಸಿಪಿ. ನೀವು ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಮಾಡಿ ತಿನ್ನಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ನಾವು ಇದೇ ಥರ ದಿಢೀರ್ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.